ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಶಿವರಾತ್ರಿ ಶುಭ ಮುಹೂರ್ತದ ಬಗ್ಗೆ ತಿಳಿಸ್ಕೊಡ್ತೀನಂತ. ಆ ದಿನ ವಿಶೇಷವಾಗಿ ನಮಗೆ ಯಾವ ಯಾವ ಯೋಗಗಳು ಏರ್ಪಡ್ತದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿವರವಾಗಿ ಈಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂಜಾ ಸಮಯವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ವರ್ಷದಲ್ಲಿ ಒಂದು ಬಾರಿ ಬರುವಂತಹ ಈ ಮಹಾಶಿವರಾತ್ರಿಯನ್ನು ಅನನ್ಯ ಭಕ್ತಿಗಳಿಂದ ಶಿವನನ್ನು ಆರಾಧನೆ ಮಾಡಿ, ಯಥಾಶಕ್ತಿ ಉಪವಾಸ ಮಾಡಿ ಆ ದಿನ ಭಗವಂತನ ಶಿವನನ್ನು ಆರಾಧನೆ ಮಾಡೋದ್ರಿಂದ ಸಮಸ್ತ ರೋಗಗಳಿಗೆ ಉಪಶಮನ ಸಿಗ್ತದಂತ. ಯಾಕೆ ಹೇಳ್ತೇನೆ ಅಂದರೆ, ಮೃತ್ಯುವನ್ನು ಜಯಿಸಿರುವಂಥ ಉಮಾರಮಣನ ನಿಯಮದಿಂದ ಆ ದಿನ ಪೂಜೆ ಮಾಡಿದರೆ ಮೃತ್ಯು ಭಯ ಪೂರ್ಣವಾಗಿ ನಮ್ಮಿಂದ ದೂರ ಆಗ್ತದಂತ. ಅದಕ್ಕಾಗಿ ಆ ಮಹಾಶಿವರಾತ್ರಿ ದಿವಸ ಅನನ್ಯ ಭಕ್ತಿಯಿಂದ ಭಗವಂತನ ಶಿವನ ಆರಾಧನೆ ಮಾಡಬೇಕು ಅಂಥೇಳಿ. ಅದಕ್ಕಾಗಿಯೇ ಮೃಕಂಡು ಮುನಿ ತನ್ನ ಮಗನಾದಂಥ ಮಾರ್ಕಂಡೇಯನಿಗೆ ಶಿವನಾಮ ಸ್ಮರಣೆಯನ್ನು ಮಾಡಲಿಕ್ಕೆ ಹೇಳಿದ. ಶಿವನಾಮ ಸ್ಮರಣೆಯಿಂದ ಮೃತ್ಯು ಭಯ ದೂರ ಆಗ್ತದ ಅಂಥೇಳಿ. ಅದಕ್ಕಾಗಿ ಮಾರ್ಕಂಡೇಯ ಮುನಿಗಳು ಮುಂದೆ ಸಾವನ್ನೇ ಗೆದ್ದು ಬಿಟ್ಟರು. ಅದಕ್ಕಾಗಿ ನಾವು ಕೂಡ ಮಕ್ಕಳಿಗೂ ಕೂಡ ಆ ದಿನ ವಿಶೇಷವಾಗಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಲಿಕ್ಕೆ, ನೀವು ಪೂಜೆ ಮಾಡಿದ್ದನ್ನು ಹೋಗಿ ನೋಡಿ ನಮಸ್ಕಾರ ಮಾಡಲಿಕ್ಕಾದರೂ ಮಕ್ಕಳಿಗೆ ಹೇಳಬೇಕು. ಆ ಮಕ್ಕಳಿಗೂ ಕೂಡ ಆಯುಷ್ಯ ಅಭಿವೃದ್ಧಿ ಆಗ್ತದೆ. ಆ ದಿನ ವಿಶೇಷವಾಗಿ ಯಾವ ರೀತಿ ಶಿವನ ಪೂಜೆಯನ್ನು ಮಾಡಬೇಕು ಮಂತ್ರೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಹೇಳ್ಕೊಡ್ತೀನಿ. ಆ ದಿನ ಪೂಜೆಯನ್ನು ಮಾಡಿರಿ. ಈಗ ಮೊದಲು ಶುಭ ಮುಹೂರ್ತವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಶಾಸ್ತ್ರದ ಪ್ರಕಾರ ನಾವು ಶಿವರಾತ್ರಿ ಆಚರಣೆಗೆ ಚತುರ್ದಶಿ ತಿಥಿ ಇರಬೇಕು. ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಸಾಯಂಕಾಲ ಸಮಯದಲ್ಲಿ ನಮಗೆ ಪ್ರಾಪ್ತಿಯಾಗ್ತಿರಬೇಕು. ಸಾಯಂಕಾಲ ಅಂದರೆ ಗೋಧೋಳಿ ಮುಹೂರ್ತದಿಂದ ಹಿಡಿದು ರಾತ್ರಿ ಯಾಮ ಪೂಜೆ ಮಾಡ್ತೇವೆ ನಾವು. ಆ ಯಾಮ ಪೂಜೆ ಸಮಯದಲ್ಲಿ ಚತುರ್ದಶಿ ತಿಥಿ ಇರಲೇಬೇಕು. ಅದಕ್ಕಾಗಿ ಆ ಮುಹೂರ್ತ ಇದ್ದಾಗಲೇ ನಮಗೆ ಈ ನಾವು ಮಹಾಶಿವರಾತ್ರಿ ಆಚರಣೆ ಶ್ರೇಷ್ಠ ಅಂತ ಹೇಳ್ತದ. ಈ ಸಲ 26ನೇ ತಾರೀಕು ಬುಧವಾರ ದಿವಸ ನಾವು ಮಹಾಶಿವರಾತ್ರಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಆ ದಿನ ನಮಗೆ ಬೆಳಗ್ಗೆ ಸೂರ್ಯೋದಯಕ್ಕೆ ತ್ರಯೋದಶಿ ತಿಥಿ ಅದ. 26ನೇ ತಾರೀಕಿಗೆ ಸೂರ್ಯೋದಯಕ್ಕೆ ತ್ರಯೋದಶಿ ತಿಥಿ ಇದ್ದರೂ ಸಹ ನಮಗೆ ಮಧ್ಯಾಹ್ನ ಸಮಯದಲ್ಲಿ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿಯಾಗ್ಲಿಕ್ಕತ್ತದ. ನಮಗೆ ಆ ದಿನ ಚತುರ್ದಶಿ ತಿಥಿ ಪ್ರಾಪ್ತಿ ಆದರೆ ಸಾಕು, ಅದನ್ನು ನಾವು ಮಹಾಶಿವರಾತ್ರಿ ಅಂಥೇಳಿ ಆಚರಣೆಯನ್ನು ಮಾಡ್ತೇವೆ. ಸಾಯಂಕಾಲ ಗೋಧೋಳಿ ಮುಹೂರ್ತ ಶಿವನ ಪೂಜೆಯನ್ನು ನಾವು ಸಾಯಂಕಾಲ ಸೂರ್ಯ ಅಸ್ತ ಆಗುವ ಸಮಯದಲ್ಲಿ ಮಾಡ್ತೇವೆ. ಆ ಸಮಯದಲ್ಲಿ ನಮಗೆ ವಿಶೇಷವಾಗಿ ಈ ಚತುರ್ದಶಿ ತಿಥಿ ಇರಲೇಬೇಕು ಅಂಥೇಳಿ ಆ ಸಮಯದಲ್ಲಿ ಇದ್ದಾಗಲೇ ಶ್ರೇಷ್ಠ.
ಇನ್ನು ಆ ದಿವಸ ವಿಶೇಷ ಯೋಗಗಳು ಪ್ರಾಪ್ತಿಯಾಗ್ತದೆ ಅಂತ ಹೇಳಿದ್ವಿ. ಬುಧವಾರ, ಆ ದಿನ ಬುಧವಾರ ಶ್ರವಣ ನಕ್ಷತ್ರ ಪ್ರಾಪ್ತಿಯಾಗ್ಲಿಕ್ಕೆ. ಬುಧಗ್ರಹ ವಿಷ್ಣುವಿನ ಆರಾಧ್ಯ ದೈವ ಅಂಥೇಳಿ ಆ ದಿನ ಶ್ರವಣ ನಕ್ಷತ್ರ ವಿಶೇಷ ಇರೋದ್ರಿಂದ ಶ್ರವಣ ಯೋಗ ಪ್ರಾಪ್ತಿ, ಅದು ಬಹಳನೇ ವಿಶೇಷ ಯೋಗ ಅಂತ ಹೇಳ್ತೇವೆ. ಆ ದಿನ ಪರೀಗ ಯೋಗ ಪ್ರಾಪ್ತಿಯಾಗ್ಲಿರ್ತದ. ಜೊತೆಗೆ ನಾವೇನು ಮಧ್ಯರಾತ್ರಿಯಲ್ಲಿ ಶಿವನ ಒಂದು ಜಾಗರಣೆ ಸಮಯ ಅಂದರೆ ಯಾಮ್ ಪೂಜೆ ಅಂತ ಹೇಳ್ತೀವಿ, ಆ ಸಮಯದಲ್ಲಿ ಶಿವಯೋಗ ನಮಗೆ ಪ್ರಾಪ್ತಿಯಾಗ್ಲಿಕತ್ತದ. ಸಾಯಂಕಾಲ 5:23 ವಿಶೇಷ ಯೋಗ ಛತ್ರಯೋಗ ಅಂತ ಹೇಳ್ತೀವಿ. ಆ ಛತ್ರಯೋಗ ಪ್ರಾಪ್ತಿಯದ. ನಂತರ ಮಿತ್ರಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಅತ್ಯಂತ ಶುಭ ಆ ದಿನ ಸೂರ್ಯ. ಇನ್ನು ಆ ದಿನ ವಿಶೇಷತೆ ಏನಂದರೆ ಸೂರ್ಯ ಶನಿಯ ಸ್ವಕ್ಷೇತ್ರ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಚಂದ್ರ ಕೂಡ ಶನಿಯ ಸ್ವಕ್ಷೇತ್ರ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಇನ್ನು ಆ ದಿನ ವಿಶೇಷವಾಗಿ ನಾವು ಚಂದ್ರಬಲ ಅಂತ ಹೇಳ್ತೀವಿ. ಮೇಷ, ಕರ್ಕ, ಸಿಂಹ, ವೃಶ್ಚಿಕ, ಮಕರ ಮತ್ತು ಮೀನ ರಾಶಿಯವರಿಗೆ ಅತ್ಯಂತ ಪೂರ್ಣವಾಗಿ ಚಂದ್ರಬಲ ಪ್ರಾಪ್ತಿಯಾಗ್ಲಿಕ್ಕತ್ತದ. ಬಂಗಾರ, ಬೆಳ್ಳಿ, ವಸ್ತು, ಆಭರಣ ಖರೀದಿ ಮಾಡಬೇಕು ಅನಿಸಿದರೆ ಖಂಡಿತವಾಗಿಯೂ ಆ ದಿನ ವಾಹನ, ಭೂಮಿ ಈ ರೀತಿಯಾಗಿ ಖರೀದಿಯನ್ನು ಕೂಡ ಮಾಡಬಹುದು. ಪರಿಗ ಯೋಗದಲ್ಲಿ ಶ್ರವಣ ನಕ್ಷತ್ರ ಬುಧವಾರ ಬಹಳನೇ ವಿಶೇಷ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಆ ದಿನ ಪೂಜಾ ಸಮಯವನ್ನು ಹೇಳ್ಕೊಡ್ತೀನಿ. ಆ ಸಮಯದಲ್ಲಿ ಪೂಜೆಯನ್ನು ಮಾಡ್ರಿ, ವಿಶೇಷ ಫಲಪ್ರಾಪ್ತಿ ಆಗ್ತದೆ. ಇನ್ನು ಆ ದಿನ ವಿಶೇಷವಾಗಿ ಮಹಾಶಿವರಾತ್ರಿ ದಿವಸ 4 ಯಾಮದಲ್ಲಿ ಶಿವನ ಪೂಜೆಯನ್ನು ಮಾಡಿದರೆ ವಿಶೇಷ ಫಲಪ್ರಾಪ್ತಿ ಆಗ್ತದೆ ಅಂತ ಹೇಳ್ತೀವಿ. ಆ ಪೂಜಾ ಸಮಯವನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಸಮಯ ಅದಕ್ಕೂ ಒಂದು ನಿರ್ದಿಷ್ಟವಾದ ಸಮಯ ಇರ್ತದೆ. ಒಂದೊಂದು ನಾಮಗಳಿಂದ ಶಿವನನ್ನು ಆರಾಧನೆ ಮಾಡಬೇಕು. ರಾತ್ರಿ ಜಾಗರಣೆ ಇರ್ತದೆ. ಈಗ ಮೊದಲು ಸರಳ ಪೂಜೆಯನ್ನು ಮಾಡೋರಿಗೆ ಸಮಯವನ್ನು ಹೇಳ್ಕೊಡ್ತೀನಿ. ನಂತರ ಈ 4 ಯಾಮಗಳಲ್ಲಿ ಪೂಜೆಯನ್ನು, ರುದ್ರಾಭಿಷೇಕ ಪೂಜೆ ಯಾರು ಮಾಡ್ತೀರಿ ಅವರಿಗೂ ಸಮಯವನ್ನು ಹೇಳ್ಕೊಡ್ತೀನಿ. ಇನ್ನು ಮೊದಲೇದಾಗಿ ಯಾರು ಬ್ರಾಹ್ಮಿ ಮುಹೂರ್ತದಲ್ಲಿ ಮುಹೂರ್ತಗಳು ಬೇಕು ನಮಗೆ ಅನ್ನೋದಾದರೆ 5:02 5:52 ವಿಶೇಷವಾಗಿ ಇದು ಬ್ರಹ್ಮಯೋಗ, ಬ್ರಾಹ್ಮಿ ಮುಹೂರ್ತ ಯೋಗ ಅಂತಲೇ ಹೇಳ್ತೇವೆ. ಇನ್ನು ಎರಡನೇ ಮುಹೂರ್ತ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೇವೆ. ಅದು ಕೂಡ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. 6:10 7:23 ಇದು ವಿಶೇಷವಾಗಿ ಕುಂಭಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇನ್ನು ಬೆಳಗ್ಗೆ 8:10 8:50 ಇದು ವಿಶೇಷ ಮೇಷಲಗ್ನ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇದು ಕೂಡ ಅತ್ಯಂತ ಶುಭ ಅಂತಲೇ ಹೇಳ್ತೇನೆ. ಇನ್ನೊಂದು ಹತ್ತಿರದಲ್ಲಿ ಮುಹೂರ್ತ ಪ್ರಾಪ್ತಿಯಾಗ್ಲಿಕ್ಕತ್ತದ 8:20 9:48 ಇದನ್ನು ವಿಶೇಷವಾಗಿ ಅಮೃತ ಕಾಲ ಅಂತಲೇ ಹೇಳ್ತೇವೆ.
ಇನ್ನು ನಿಮಗೆ ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗಂಗಿಲ್ಲ ಅನ್ನೋದಾದರೆ ಸಾಯಂಕಾಲ ಕೂಡ ಒಂದು ವಿಶೇಷ ಮುಹೂರ್ತ ಪ್ರಾಪ್ತಿಯಾಗಲಿಕ್ಕದ. ಅತ್ಯಂತ ಶುಭ ಮುಹೂರ್ತ ಅಂತ ಹೇಳ್ತೀವಿ. 4 ಗಂಟೆ 58 ನಿಮಿಷ ಅಂದರೆ 5 ಗಂಟೆಯಿಂದ 8 ಗಂಟೆವರೆಗೂ ನಿಮಗೆ ವಿಶೇಷವಾಗಿ ಶುಭ ಯೋಗಗಳು ಪ್ರಾಪ್ತಿಯಾಗಲಿಕ್ಕದ. ಆ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವರು ನಿಶಿತ ಪೂಜೆ ಅಂದರೆ ಮಧ್ಯರಾತ್ರಿ 12 ಗಂಟೆಗೆ ವಿಶೇಷ ಪೂಜಾವನ್ನು ಮಾಡ್ತಾರೆ. ಅವರಿಗೂ ಕೂಡ ಸಮಯವನ್ನು ಹೇಳ್ತೀನಿ. ನಿಶಿತ ಕಾಲ ಏರ್ಪಡ್ತಾ ಇರೋದು 12 ಗಂಟೆ 8 ನಿಮಿಷದಿಂದ 12 ಗಂಟೆ 58 ನಿಮಿಷದವರೆಗೆ. ವಿಶೇಷವಾಗಿ ಇಲ್ಲಿ 50 ನಿಮಿಷ ನಮಗೆ ನಿಶಿತ ಕಾಲದ ಪೂಜೆ ಫಲಪ್ರಾಪ್ತಿ. ಶಿವನ ಒಂದು ಈ ಮಹಾಶಿವರಾತ್ರಿ ದಿವಸ ಅದು ಬಹಳನೇ ಫಲವನ್ನು ತಂದುಕೊಡುವಂಥದ್ದು. ಆ ಸಮಯದಲ್ಲಿ ಶಿವನಿಗೆ ಅಭಿಷೇಕ ಮಾಡಿದರೆ ಅಂಥೇಳಿ ಅದಕ್ಕೆ ನಿಶಿತ ಕಾಲ ಶಿವಪೂಜಾ ಅಂತಲೇ ಹೇಳ್ತಾರೆ. ಇನ್ನು 4 ಯಾಮಗಳಲ್ಲಿ ಪೂಜೆ ಅತ್ಯಂತ ವಿಶೇಷ ಅಂತ ಹೇಳ್ತೀವಿ. ಆ 4 ಯಾಮದ ಮುಹೂರ್ತಗಳನ್ನ ಹೇಳ್ಬಿಡ್ತೀನಿ. 6 ಗಂಟೆ 28 ನಿಮಿಷದಿಂದ 9 ಗಂಟೆ 35 ನಿಮಿಷದವರೆಗೆ ವಿಶೇಷವಾಗಿ ಇದು ಪ್ರಥಮ ಪ್ರಹರ ಪೂಜೆ, ಪ್ರಥಮ ಯಾಮ ಪೂಜೆ ಅಂತಲೇ ಹೇಳ್ತೀವಿ. ಓಂ ಈಶಾನಾಯ ನಮಃ ಅಂಥೇಳಿ ಭಗವಂತನ ಆರಾಧನೆಯನ್ನು ಮಾಡ್ತಾರೆ. ಎರಡನೇ ಯಾಮಕ್ಕೆ ರಾತ್ರಿ 9 ಗಂಟೆ 35 ನಿಮಿಷದಿಂದ 12 ಗಂಟೆ 40 ನಿಮಿಷದವರೆಗೆ ಇದು ವಿಶೇಷವಾಗಿ ದ್ವಿತೀಯ ಯಾಮ ಪೂಜೆ ಅಂತ ಹೇಳ್ತೇವೆ. ಇದಕ್ಕೆ ಅಘೋರಾಯ ನಮಃ ಅಂಥೇಳಿ. ನಂತರ ಮೂರನೇ ಯಾಮದಲ್ಲಿ ಅಭಿಷೇಕ ಶುರು ಮಾಡ್ತಾರೆ. ಅದನ್ನು ವಿಶೇಷವಾಗಿ 12 ಗಂಟೆ 40 ನಿಮಿಷದಿಂದ 3 ಗಂಟೆ 45 ನಿಮಿಷದವರೆಗೆ ಮೂರನೇ ಯಾಮ ಪೂಜೆ. ಇದನ್ನು ವಾಮದೇವಾಯ ನಮಃ ಅಂಥೇಳಿ ವಿಶೇಷವಾಗಿ ಶಿವನಿಗೆ ಅಭಿಷೇಕವನ್ನು ಮಾಡ್ತಾರೆ. ಕೊನೆಯದಾಗಿ ಈ ಪೂರ್ಣ ಜಾಗರಣೆ ಮಾಡ್ತಾರೆ. ಈ 4 ಯಾಮಗಳಲ್ಲಿ ಭಗವಂತನಿಗೆ ಅಭಿಷೇಕವನ್ನು ಮಾಡೋದು ಕೊನೆಯ ಯಾಮ ಅಂತ ಹೇಳ್ತೀವಿ. ಅದು ಬೆಳಗಾ ಮುಂಜಾನೆ 3 ಗಂಟೆ 45 ನಿಮಿಷದಿಂದ 6 ಗಂಟೆ 50 ನಿಮಿಷದವರೆಗೆ ವಿಶೇಷವಾಗಿ ಅಲ್ಲಿವರೆಗೂ ಇಡೀ ರಾತ್ರಿ ಭಗವಂತನಿಗೆ ಜಾಗರಣೆ ಇರ್ತದೆ, ನಾಮಸ್ಮರಣೆ ಇರ್ತದೆ, ಅಭಿಷೇಕ ಇರ್ತದೆ. ಅಷ್ಟೇ ಅಲ್ಲ, ಭಸ್ಮ ಪೂಜೆ ಕೂಡ ಇರ್ತದೆ. ಇದನ್ನು ಓಂ ಸದ್ಯೋಜಾತಾಯ ನಮಃ ಅಂಥೇಳಿ ವಿಶೇಷವಾಗಿ ಆ ದಿನ ಎಲ್ಲ ಅಲಂಕಾರಗಳನ್ನ ಕೊನೆಯ ಯಾಮದಲ್ಲಿ ಅಭಿಷೇಕ, ಭಸ್ಮ ಪೂಜೆ ಎಲ್ಲ ಮುಗಿದ ಮೇಲೆ ಕೊನೆಯ ಯಾಮದಲ್ಲಿ ಆತನಿಗೆ ವಿಶೇಷವಾಗಿ ಅಲಂಕಾರವನ್ನು ಮಾಡಿ ನಂತರ ಅಡಿಗೆ ನೈವೇದ್ಯ ಎಲ್ಲ ಇರ್ತದೆ. ಈಗ ಮಾರನೇ ದಿವಸ ಅಡುಗೆ ನೈವೇದ್ಯ ಪಾರಣೆ ಇರ್ತದೆ. ಉಪವಾಸ ವರ್ಷದಲ್ಲಿ ಒಂದು ಬಾರಿ ಬರುವಂಥ ಈ ಮಹಾಶಿವರಾತ್ರಿ ದಿವಸ ಅನ್ನವನ್ನು ಯಾರು ಊಟವನ್ನು ಮಾಡ್ತಾರೋ ಅವರಿಗೆ ನರಕ ಪ್ರಾಪ್ತಿಯಾಗ್ತದಂತ. ಅದಕ್ಕಾಗಿ ಆ ದಿನ ಎಷ್ಟು ಸಾಧ್ಯವೋ ಅಷ್ಟು ಉಪವಾಸವನ್ನು ಮಾಡಿ ಆರೋಗ್ಯವಂತರಾಗ್ತೀರಿ. ಇಲ್ದಿದ್ದರೆ ಅನಾರೋಗ್ಯದಿಂದ ಬಳಲ್ಬೇಕಾಗ್ತದೆ. ಆ ದಿನ ತಪ್ಪಿಯೂ ಊಟವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಮಾರನೇ ದಿವಸ ಉಪವಾಸ ಮುಗಿಸಿ ಪಾರಣಿ ಮಾಡಬೇಕು. ಪಾರಣಿ ನೈವೇದ್ಯ ಬೆಳಗ್ಗೆ 6 ಗಂಟೆ 48 ನಿಮಿಷದಿಂದ 8:55 ವಿಶೇಷವಾಗಿ ಅಡುಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಅದಾದಮೇಲೆ ಮಾರನೇ ದಿವಸ ಏನು ವಿಸರ್ಜನೆಯನ್ನು ಮಾಡಬೇಕು. ವಿಸರ್ಜನೆಗೂ ಒಂದು ಕ್ರಮ ಅದ ಶಿವನ ವಿಸರ್ಜನೆಗೆ. ಆ ದಿನ ಅಡುಗೆಯನ್ನೆಲ್ಲ ಮಾಡಿ ನೈವೇದ್ಯವನ್ನು ಮಾಡಿ ಆರತಿ ಮಾಡಬೇಕು ಮಾರನೇ ದಿವಸ ಬೆಳಗ್ಗೆ. ಈ ಸಮಯದಲ್ಲಿ ನಾನು ಈಗ ಸಮಯವನ್ನು ಕೊಟ್ಟೆಲ್ಲ, ಆ ಸಮಯದಲ್ಲಿ ಈ ರೀತಿಯಾಗಿ ವರ್ಷದಲ್ಲಿ ಒಂದು ಸಲ ಬರುವಂಥ ಮಹಾಶಿವರಾತ್ರಿ ದಿವಸ ಯಾರು ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳಿಂದ ಶಿವನನ್ನು ಒಲಿಸ್ಕೊಳ್ತಾರೋ ಅವರಿಗೆ ಐಶ್ವರ್ಯ, ಸಂಪತ್ತು, ಧನ ಕನಕಾದಿಗಳು ಕೂಡ ಒಲಿತದ ಅಂಥೇಳಿ ಶಾಸ್ತ್ರದಲ್ಲಿ ಹೇಳ್ತದ. ಕುಬೇರನು ಸಹ ಶಿವನನ್ನು ಆರಾಧನೆ ಮಾಡಿದ್ರಿಂದಲೇ ಇಷ್ಟೊಂದು ಶ್ರೀಮಂತನಾದ ಅಂಥೇಳಿ. ಅದಕ್ಕಾಗಿ ಆ ದಿನ ತಪ್ಪದೇ ಪ್ರತಿಯೊಬ್ಬರೂ ಶಿವನ ಪೂಜೆಯನ್ನು ಮಾಡಿರಿ. ಯಾವ ರೀತಿ ಪೂಜೆಯನ್ನು ಮಾಡಬೇಕು, ಏನೇನು ತಯಾರಿ ಮಾಡಿಕೊಳ್ಬೇಕು, ಇನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.